ಇಲ್ಬಾ, ಅಷ್ಟರಲ್ಲೇ ಓಡ್ಬಿಡ್ಬೇಡ. ನೀನು ಮಾಧುಗಿಂತ ದೊಡ್ಡೋನು. ಒಂಟಿ ಸಲಗದ ಹಾಗೆ ನಿನ್ನ ಬಿಡಬಾರ್ದು ಅಂತ ನಿಮ್ಮ ದೊಡ್ಡಮ್ಮ ಹೇಳಿದಾರೆ. ಸುಂದ್ರು ಪೂರ್ಣವಾಗಿ ಬೆವತ್ಹೋದ. ತನ್ನ ಅಪರಾಧ ಅವರಿಗೇನಾದರೂ ಗೊತ್ತಾಗ್ಬಿಟ್ಟಿದೆಯೇನೋ ಎಂದು ಹೆದರಿದ. ಬಾಯಲ್ಲಿನ ತೇವ ಹಾರಿಹೋಯಿತು. ನನ್ನ ಜೀವನಕ್ಕೆ ಒಂದು ದಾರಿ ಆಗಿಲ್ಲ. ಎಲ್ಲಾಗುತ್ತೆ? ಸುಖಕ್ಕೂ ಕಷ್ಟಕ್ಕೂ ಜೊತೆ ಆಗ್ತಾಳೆ. ನಿಮ್ಮಪ್ಪ ಸತ್ತು ವರ್ಷ ಆಗಿ ಹೋಯ್ತು. ಇನ್ನು ನಿನ್ನ ಮದುವೆನ ಮುಂದಕ್ಕೆ ತಳ್ಳೋಕೆ ಆಗಲ್ಲ. ಕದ್ದು ಮುಚ್ಚಿ ಆಡುವ ಆಟಕ್ಕಿಂತ ತನಗೊಂದು ಸಂಗಾತಿ ದೊರೆತರೆ ಒಳ್ಳೆಯದೆಂದುಕೊಂಡು ಮೌನದಿಂದ ಒಪ್ಪಿಗೆ ಸೂಚಿಸಿ ಮರೆಯಾದ. ಇಷ್ಟೊತ್ತು ಮೌನದಿಂದಿದ್ದ ಹೆಂಡತಿಯನ್ನು ಕರೆದು ಮುಂದೆ ಹೇಗೆ ಎಂಬ ಪ್ರಶ್ನಾಭಾವದಿಂದ ನುಡಿದರು. ಅವನು ಇಲ್ಲೇ ಇರಲಿ ಬಿಡಿ, ಮದುವೆ ಮಾಡಿಬಿಡೋಣ. ಯಾವತ್ತಿದ್ರೂ ಅದು ನಮ್ಮ ತಲೆಯ ಮೇಲೆ ಬಿದ್ದ ಹೊಣೆ ತಾನೇ. ಹೆಂಡತಿಯ ಮಾತು ನಿಜವೆನಿಸಿತು. ಈಗ ಪುನಃ ಪಾರ್ವತಮ್ಮ ಲಲಿತನ ಮಗಳನ್ನು ಯಾಕೆ ತಂದ್ಕೋಬಾರ್ದು? ಹೇಗೂ ಅವನಿಗೆ ಅತ್ತೆ ಮಗಳು. ಅವಳಿಗೆ ತಲೆಭಾರ ಕಮ್ಮಿ ಆಗುತ್ತೆ. ಇನ್ನು ಶ್ಯಾಮನ ವಿಷಯ ಯಾವ ಭರವಸೆನೂ ಕೊಡೋಕಾಗಲ್ಲ. ನಾರಾಯಣಪ್ಪನವರಿಗೆ ಅದು ಸರಿ ಎನಿಸಿತು. ಉಳಿದ ಎರಡು ಹೆಣ್ಣು ಮಕ್ಕಳ ಜವಾಬ್ದಾರಿಯೂ ಅವರ ಮೇಲಿತ್ತು. ವರದಕ್ಷಿಣೆ, ವರೋಪಚಾರ ಬಹಳ ತಲೆ ತಿನ್ನೋ ಕೆಲಸ. ಗಂಡು ಮನೆ ಹೆಣ್ಣು ಹೆಚ್ಚು ಖರ್ಚು ಬರೋಲ್ಲ. ಕೆಲಸ ಹಿಡಿದ್ಮೇಲೆ ಮಾಡಿ ಮುಗಿಸೋವರೆಗೂ ನಾರಾಯಣಪ್ಪನವರಿಗೆ ಸಮಾಧಾನವಿರೋಲ್ಲ. ಅದನ್ನು ಅರಿತ ಪಾರ್ವತಮ್ಮ ಸಮಾಧಾನದ ನಿಟ್ಟುಸಿರು ಬಿಟ್ರು. ಮಾಧು ಗದ್ದೆ ಕಡೆಯಿಂದ ಮನೆ ಕಡೆಗೆ ಹೊರಟಿದ್ದ. ಬಾಗಿಲಿನಲ್ಲಿ ಜಾನಕಿ ನಿಂತಿದ್ಲು. ಅವಳ ಮುಖ ಯಾಕೋ ಮಂಕಾಗಿತ್ತು. ಶ್ರೀಪಾದು ಇನ್ನೂ ಮನೆಗೆ ಬಂದಿಲ್ವಾ? ಪ್ರೀತಿಯಿಂದ ವಿಚಾರಿಸಿದ. ಆ ಹುಡುಗಿಯ ಮೇಲೆ ಎಂದಿಗೂ ಅವನಿಗೆ ಅಕ್ಕರೆಯೇ. ಅದರಲ್ಲಿ ಕಲ್ಮಶವಿರಲಿಲ್ಲ. ಸುಕನ್ಯಾ ಜಾನಕಿ ಇಬ್ಬರೂ ಒಂದೇ ಅವನಿಗೆ. ಈಗ ಬರ್ತಾರೆ ಬನ್ನಿ ಮಾವ. ಇಲ್ಲಮ್ಮ, ಅಮ್ಮ ಕಾಯ್ತಾ ಇರ್ತಾರೆ. ಹೋಗದಿದ್ರೆ ಸಂಜೆವರೆಗೂ ಉಪವಾಸ ಇರ್ತಾಳೆ. ದೂರದಿಂದ ಬರುತ್ತಾ ಇದ್ದ ಶ್ರೀಪಾದನ್ನ ನೋಡಿ ಜಾನಕಿಯ ಮುಖ ಅರಳಿತು. ಅವರು ಬರ್ತಾ ಇದ್ದಾರೆ, ಬನ್ನಿ ಮಾವ. ಕರೆಯಲ್ಲಿ ಒತ್ತಾಯವಿತ್ತು. ಕಡೆಗೆ ಶ್ರೀಪಾದು ಒತ್ತಾಯ ಸೇರಿದ ಮೇಲೆ ಹೋಗಲೇಬೇಕಾಯಿತು. ಜಾನಕಿ ಎಲೆ ಹಾಕಿ ಇಬ್ಬರಿಗೂ ಬಡಿಸಿದಳು. ಶ್ರೀಪಾದು ಜೊತೆ ಮಾತನಾಡುತ್ತಾ ಹೊಟ್ಟೆ ತುಂಬ ಊಟ ಮಾಡಿದ. ಶ್ರೀಪಾದು ಮಾಧುವಿನ ಒಳ್ಳೆತನಕ್ಕೆ ಮಾರಿ ಹೋಗಿದ್ದ. ಶ್ರೀಪಾದು, ಇನ್ಮೇಲೆ ಊಟಕ್ಕೆ ಬಂದ್ಬಿಡಪ್ಪ. ನಮ್ಮ ಹುಡುಗಿ ಮುಖ ಇವತ್ತು ಎಷ್ಟು ಮಂಕಾಗಿತ್ತು ಗೊತ್ತಾ? ಎಷ್ಟೊತ್ತಿನಿಂದ ಕಾದಿದ್ಲೋ ಏನೋ. ಶ್ರೀಪಾದು ಮಡದಿಯ ಮುಖ ದಿಟ್ಟಿಸಿದ. ಅಪ್ಪನ ಜೊತೆ ಬಸ್ಗಾಗಿ ಕಾದಿದ್ದೆ. ಅವರನ್ನು ಬಸ್ ಹತ್ಸಿ ನಾನಿತ್ತ ಬಂದೆ. ಊಟವಾದ ಕೂಡಲೇ ಮಾಧು ಮನೆಗೆ ಬಂದ. ಸರಳ ಹಿತ್ತಲಿನಲ್ಲಿ ತನ್ನ ಸೀರೆ ಬ್ಲೌಸ್ಗಳ ದೊಡ್ಡ ರಾಶಿಯನ್ನು ಹಾಕಿಕೊಂಡು ಸೋಪು ಹಚ್ಚುತ್ತಿದ್ದಳು. ಕೆಲಸದ ಲಕ್ಷ್ಮಿ ಒಗೆದು ಹಾಕ್ತಾ ಇದ್ಲಲ್ಲ, ನೀನೇಕೆ ಬಿಸಿಲಿನಲ್ಲಿ ಹಾಕ್ಕೊಂಡು ಕೂತಿದೀಯಾ?
ಮರುಕದಿಂದಲೇ ಕೇಳಿದ ಮಾಧು. ಥೂ, ಅವಳು ಹೊಗೆಯೋದು ನನಗೆ ಹಿಡ್ಸೋಲ್ಲ ತಿರಸ್ಕಾರದಿಂದ ನುಡಿದಂತಿತ್ತು. ಬಂದ ದಾರಿಗೆ ಸುಂಕವಿಲ್ಲವೆಂದುಕೊಂಡು ಮಾಧು ಒಳಗೆ ನಡೆದುಬಿಟ್ಟ. ತಾಯಿ ಎಲೆ ಹಾಕಿ ಬಡಿಸಲು ಅಣಿ ಮಾಡಿದ್ದನ್ನು ಕಂಡು, ಅಮ್ಮ ನಂದು ಊಟ ಆಯಿತು. ಜಾನಕಿ ಶ್ರೀಪಾದು ಬಲವಂತ ಮಾಡಿದ್ರು, ಅಲ್ಲೇ ಊಟ ಮಾಡಿದೆ. ನಿನಗೆ ಬಡಿಸ್ಕೊಮ್ಮ, ನಾನಿಲ್ಲೇ ಕೂತ್ಕೊತೀನಿ. ಅಲ್ಲೇ ಮಣೆ ಹಾಕಿಕೊಂಡು ಕುಳಿತ. ಪಾರ್ವತಮ್ಮ ಊಟ ಮಾಡುತ್ತಾ ಸುಂದ್ರು ಮತ್ತು ಅವನ ಮದುವೆಯ ವಿಷಯವನ್ನೆಲ್ಲ ಹೇಳಿದರು. ಮಾಧು ಸುಮ್ಮನೆ ಹೂಗುಟ್ಟದೆ ವಿನಃ ಏನೂ ಹೇಳಲಿಲ್ಲ. ಅಮ್ಮ, ಜಾನಕಿ ಇತ್ತೀಚೆಗೆ ಬಹಳ ಬಡವಾಗಿದ್ದಾಳೆ. ಅವಳು ಬಡವಾಗೋಕ್ಕೆ ಕಾರಣವೇ ಇಲ್ಲ. ಶ್ರೀಪಾದು ಅವಳನ್ನು ಚೆನ್ನಾಗಿ ನೋಡ್ಕೊತಾನೆ. ಮನಸ್ಸಿಗೆ ಬಂದದ್ದನ್ನು ತಾಯಿಗೆ ಹೇಳಿದ. ಮೊದಲು ನಕ್ಕರು. ಆಮೇಲೆ ನುಟ್ಟಿ ನಿಟ್ಟುಸಿರು ಬಿಟ್ಟು ಪಾರ್ವತಮ್ಮ, ಅವಳಿಗೆ ಬಯಕೆ ಮೂರು ತಿಂಗಳು, ಊಟ ಸೇರೋಲ್ಲ. ಶ್ರೀಪಾದು ಬಂದು ಅವಳ ಆರೋಗ್ಯ ಸರಿಯಿಲ್ಲ ಚಿಕ್ಕಮ್ಮ ಅಂತ ನನ್ನ ಕರ್ಕೊಂಡು ಹೋದಾಗ ಗಾಬರಿಯಾದೆ. ಬರೀ ಗಂಡಸರು ಇರೋ ಮನೆ. ಆ ಹುಡುಗಿನೂ ಸಹ ನನ್ನ ಹತ್ರ ಬಾಯಿ ಬಿಟ್ಟಿರಲಿಲ್ಲ. ವಿಷಯ ತಿಳಿದ ಮೇಲೆ ಸಂತೋಷ ಆಯಿತು. ಇಲ್ಲಿಗೆ ಕರ್ಕೊಂಡು ಬರೋಣ ಅಂದರೆ ಆ ಮಹಾರಾಯ್ತಿ ಗಂಡನ್ನ ಬಿಟ್ಟಿರೋಲ್ಲ. ಈ ಕಷ್ಟಕ್ಕೆ ನಾನೇನು ಮಾಡಲಿ? ಇದ್ದಕ್ಕಿದ್ದ ಹಾಗೆ ಮಗನ ಮುಖ ಮಂಕಾದದ್ದನ್ನು ನೋಡಿ ಪಾರ್ವತಮ್ಮ, ಇವನ ಮದುವೆಯಾದ ಮೇಲೆ ಜಾನಕಿ ಮದುವೆಯಾದದ್ದು. ಅವಳೀಗ ತಾಯಿಯಾಗೋ ಸಂದರ್ಭ. ಇವನ ಮನಸ್ಸಿಗೆ ಬೇಸರವಾಗೋದು ಸಹಜವೇ. ಮಾಧು ಮರು ಮಾತನಾಡದೆ ಎದ್ದು ಹೋದ. ಪಾರ್ವತಮ್ಮ ಸೊಸೆಯಾಗಿ ಕಾದು ಕುಳಿತರು. ಮಗನ ಮನಸ್ಸಿಗೆ ನೋವಾಗೋದು ಅವರಿಗೆ ಇಷ್ಟವಿರಲಿಲ್ಲ. ಅವರಿಗೆ ಮೊಮ್ಮಗುವನ್ನು ಕಾಣೋ ಬಯಕೆ. ಇದನ್ನು ಬಹಳ ದಿನ ಹತ್ತಿಕ್ಕಿರಲಿಲ್ಲ. ಬಟ್ಟೆ ಒಣಗಾಕಿ ಬಂದ ಸರಳಾನ ಬಾಮ ಸರಳ ಎಂದು ಬಹಳ ಪ್ರೀತಿಯಿಂದ ಕರೆದರು. ನೀನು ಸ್ವಲ್ಪ ದಿನ ಅಶ್ವತ್ಥವೃಕ್ಷಕ್ಕೆ ಪ್ರದಕ್ಷಿಣೆಯನ್ನಾದರೂ ಹಾಕು. ಈಗಾಗಲೇ ಜಾನಕಿಗೆ ಮೂರು ತಿಂಗಳು ಬೆದರುತ್ತಲೇ ಹೇಳಿದರು. ಪಕಪಕನೆ ನಕ್ಕಳು ಸರಳ. ಬೆಪ್ಪಾಗಿ ಹೋದ್ರು ಪಾರ್ವತಮ್ಮ. ನನಗೆ ಮಕ್ಕಳಾಗೋದು ಇಷ್ಟವಿಲ್ಲ ಹೇಳೇ ಬಿಟ್ಲು. ಪಾರ್ವತಮ್ಮ ತಲೆಯ ಮೇಲೆ ಕೈ ಹೊತ್ತು ಕುಳಿತುಬಿಟ್ರು. ಅವರಿಗೆ ಅಳಬೇಕೋ ನಗಬೇಕೋ ತಿಳಿಯದಾಯಿತು. ಈ ಸುದ್ದಿ ಎತ್ತ ಎತ್ತಲೇಬಾರದಾಗಿತ್ತು. ಮಾಧು ಪೂರ್ಣವಾಗಿ ಅದೃಷ್ಟಹೀನನೆಂದು ಕಣ್ಣೀರಿಟ್ಟರು. ಬಹಳ ಹೊತ್ತಿನವರೆಗೂ ಅಲ್ಲೇ ಕೂತಿದ್ದರು. ಮುಂದಿನ ಭವಿಷ್ಯವೆಲ್ಲ ಅವರಿಗೆ ಅಂಧಕಾರವಾಗಿ ಕಂಡಿತು. ಮುಂದಿನ ಬದುಕಿಗೂ ಅರ್ಥ ಕಾಣಲಿಲ್ಲ. ಅವನ ಸುಂದರ ಭವಿಷ್ಯದ ಬಗ್ಗೆ ನೂರಾರು ಕನಸುಗಳನ್ನು ಕಂಡಿದ್ರು. ಹತ್ತಾರು ಆಸೆಗಳನ್ನು ಇಟ್ಕೊಂಡಿದ್ರು. ಇದೆಲ್ಲ ನಿರಾಸಕ್ತವಾಗಿತ್ತು.
ಅಮ್ಮಾ, ಈರಮ್ಮ ಬಂದಿದ್ದಾಳೆ ಎಂದು ಸುಕನ್ಯಾ ಕೂಗಿಕೊಂಡು ಬಂದಾಗಲೇ ಅವರ ಕಣ್ಣೀರು ಒರೆಸಿಕೊಂಡು ನಗುವಿನ ಮುಖವಾಡ ತಂದುಕೊಂಡು ಹೊರಗೆ ಬಂದುದು. ಯಾಕ್ರವ್ವ, ಮೈಗೆ ಆರಾಮಿಲ್ವಾ? ತುಂಬ ಕಾಳಜಿಯಿಂದ ವಿಚಾರಿಸಿದ್ಲು. ಇಲ್ಲ, ಬಹಳ ಅಪರೂಪವಾಗಿಬಿಟ್ಟಿದೀಯಲ್ಲ, ಸೂರ್ಯ ಯಾವ ಕಡೆ ಹುಟ್ಟಿದಾನೆ? ಮನ್ಯಾಗೆ ಒಂದೊರೆ ಕೆಲ್ಸ ಬಿದ್ದೈತಿ. ಖಾರ ಹರ್ಕೊಂಡು ಬಾರೆ ಅಂದ್ರೆ ನಾಗಿ ಸಿನಿಮಾ ಪದಗಳನ್ನು ಹಾಡ್ಕೊಂಡು ಕುಂತವಳೆ. ಮೂದೇವಿಗಳು ಕೆಲ್ಸ ಬೊಗಸೆ ನೆಟ್ಟಗೆ ಮಾಡಕಿಲ್ಲ, ಏನ್ ಮಾಡ್ಲಿ ಎಂದು ಸೊಸೆಯರ ಬಗ್ಗೆ ಮಾರುದ್ದ ಹೇಳಿಕೊಂಡ್ಳು. ಗೌಡರ ಹೆಂಡತಿ ಈರಮ್ಮ ಬಾಯಿ ಸ್ವಲ್ಪ ಮುಂದಾದರೂ ಒಳ್ಳೆಯ ಮನುಷ್ಯಳೇ. ಆಕೆಗೆ ಈಗಿನ ಕಾಲದ ನಯ ನಾಜೂಕು ಕಂಡ್ರೆ ಸಿಟ್ಟು ನತ್ತಿಗೇರುತ್ತಿತ್ತು. ನಮ್ ಹಸುಗೆ ಕಾಲ್ನೋವಿರ್ಬೇಕು, ಬೂಸ ಹುಲ್ಲು ಕೂಡ ಮುಟ್ಲಿಲ್ಲ. ಒಸಿ ನಾರಾಯಣಪ್ಪನೋರ್ನ ಕೇಳಿ ಹಚ್ಚಕ್ಕೇನಾದ್ರೂ ಈಸ್ಕೊಂಡ್ ಹೋಗುವಾಂತ. ಮಾತು ಬೇರೆ ಕಡೆ ಹರಿಯಿತು. ಅವಧಾನಿಗಳು ಸುಮ್ಮನೆ ಕೊಡೋದೆ ಮಾಡೋ ಕಿತಾಪತಿಯನ್ನೆಲ್ಲ ಗೌಡರ ಹೆಂಡತಿ ಬಾಯ್ಪಾಠ ಮಾಡಿದಂತೆ ಹೇಳಿದ್ಲು. ಸೊಸೆ ಎಲ್ರವ್ವ ಎಂದಾಗ ಒಳಗಿದ್ದಾಳೆ ಎಂದು ಜಾರಿಕೊಂಡು ಪಾರ್ವತಮ್ಮ ಆದಷ್ಟು ಬೇಗ ಗೌಡರ ಹೆಂಡತಿಯನ್ನು ಸಾಗಹಾಕಲು ಮುಂದಾದರು. ಏನಾದರೂ ಕೇಳಿ ಸರಳ ತಿರುಗಿಬಿದ್ದು ಇಲ್ಲದೆಲ್ಲ ಪಂಚಾಯ್ತಿ ಯಾಕೆಂಬುದೇ ಅವರ ಉದ್ದೇಶ. ಕಡೆಗೂ ಆ ಮಹಾತಾಯಿ ಸೊಸೆ ಬಸುರಿನಾ ಅಂತ ಕೇಳೇ ಬಿಟ್ಲು. ಇವರು ಏನೋ ಹೇಳಿ ಕಳುಹಿಸಿಕೊಟ್ರು. ಆಕೆ ಹೋಗಿದ್ದೇ ತಡ ಸರಳ ಕಾಳಿಯಂತೆ ಬಂದುಬಿಟ್ಲು. ನಿಮಗೆ ಇನ್ನೇನು ಕೆಲಸ ಇಲ್ವಾ? ಬಂದವರೊಡನೆಯೆಲ್ಲ ನನ್ನ ವಿಷಯ ಯಾಕೆ ಎತ್ತುತ್ತೀರಿ? ಪಾರ್ವತಮ್ಮನಿಗೆ ಅವಮಾನವಾಗಿ ಪ್ರಾಣ ಹೋದಂತಾಯಿತು. ಅವರೆಂದೂ ಯಾರೂ ಗಟ್ಟಿಸಿ ಮಾತನಾಡಿರಲಿಲ್ಲ. ಕಣ್ಣಲ್ಲಿ ನೀರೇ ಬಂದುಬಿಡ್ತು. ಸ್ವಾಭಿಮಾನ ತಲೆ ಎತ್ತಿತು. ವಿವೇಕ ಬುದ್ಧಿ ಹೇಳಿತು. ಯಾಕಮ್ಮ ತಪ್ಪು ತಿಳ್ಕೊಂತೀಯ? ನಾನೇನು ನಿನ್ನ ಸುದ್ದಿ ಎತ್ತಿದ್ದಾ? ನಿನ್ನಷ್ಟು ಬುದ್ಧಿ ಇಲ್ಲವಾದರೂ ಮರ್ಯಾದೆಯಿಂದ ಸಂಸಾರ ಸಾಗಿಸ್ಕೊಂಡು ಹೋಗೋಕೆ ಅಷ್ಟು ಬುದ್ಧಿ ಇದೆ. ಇಷ್ಟು ಹೇಳಿದರೂ ಅವಳ ಬಾಯಿ ಕಡಿಮೆಯಾಗಲಿಲ್ಲ. ಇಷ್ಟು ದಿನ ಒಳಗಿಟ್ಟುಕೊಂಡಿದ್ದ ಕೋಪವನ್ನೆಲ್ಲ ಕಾರಿಬಿಟ್ಲು. ಈ ಘಟನೆಯ ನಂತರ ಅತ್ತೆ ಸೊಸೆಯರ ನಡುವೆ ಮಾತುಕತೆ ನಿಂತು ಹೋಯಿತು. ಒಂದು ವಿಧವಾದ ನಿಶ್ಶಬ್ದ ಮೌನ ಮನೆಯಲ್ಲಿ ನೆಲೆಸೇ ಬಿಟ್ಟಿತು. ಸುಕನ್ಯಾ, ಅಡಿಗೆ ಆಗಿದೆ, ನಿಮ್ಮತ್ತಿಗೆನ ಊಟ ಮಾಡು ಅನ್ನು, ತಿಂಡಿ ಇಟ್ಟಿದ್ದೀನಿ ತಿನ್ನು ಅನ್ನು ಈ ಸ್ಥಿತಿಗೆ ಬಂತು. ಅಣ್ಣ ಬಂದು ಮದುವೆಯ ವಿಷಯ ಪ್ರಸ್ತಾಪಿಸಿದಾಗ ಲಲಿತಮ್ಮ ಮೌನ ವಹಿಸಿದರು. ಅವರಿಗೇನು ಸುಂದ್ರು ಮೇಲೆ ಅಭಿಮಾನವಿರಲಿಲ್ಲ. ಅಣ್ಣನ ಮಾತನ್ನು ಧಿಕ್ಕರಿಸೋ ಸ್ಥಿತಿಯಲ್ಲಿಯೂ ಇರಲಿಲ್ಲ. ಲಲಿತಾ, ಇಲ್ಲಿ ಬಾಮ್ಮ, ಹೆಣ್ಣು ಕೇಳೋಕೆ ಬಂದಿದ್ದೀನಿ ಸುಂದ್ರುಗೆ ಎನ್ನುತ್ತಲೇ ಕುಳಿತರು. ತಂಗಿಯ ಮುಖ ಮಂಕಾದುದನ್ನು ಗಮನಿಸಿದರು. ಅವರು ಖಂಡಿತ ಶ್ಯಾಮನ ಬಗ್ಗೆ ಭರವಸೆ ಕೊಡಲಾರರು. ಮಾಧು ಅಂಥ ಮೃದು ಹುಡುಗ ಕೂಡ.
ತನ್ನಿಚ್ಛೆಯಂತೆ ಹೆಣ್ಣನ್ನು ಆರಿಸಿಕೊಂಡ. ಇನ್ನು ಪಟಿಂಗ ಶ್ಯಾಮ ಕೇಳಬಲ್ಲನೆ? ಅದೆಲ್ಲ ಬೇಡ, ಋಣಾನುಬಂಧವಿದ್ದಂತಾಗಲಿ. ಕೈಕಾಲು ಮುಖ ತೊಳೆದುಕೊಂಡು ಸುಧಾರಿಸ್ಕೊ, ಆಮೇಲೆ ಮುಂದಿನ ಮಾತು ಎಂದು ಅಣ್ಣನನ್ನು ಉಪಚರಿಸಿದಳು. ಕಿರಿಮಗಳಿಂದ ವಿಷಯ ತಿಳಿದ ರಂಗಸ್ವಾಮಿ ತರಾತುರಿಯಾಗಿ ಮನೆಗೆ ಬಂದು ಬಾವನ ಮೇಲೆ ಎಲ್ಲಿಲ್ಲದ ಅಭಿಮಾನ. ಬಾವ, ಮನೆಯಲ್ಲಿ ಎಲ್ಲ ಆರೋಗ್ಯವಾ? ಕ್ಷೇಮ ಸಮಾಚಾರ ವಿಚಾರಿಸಿದ. ಎಲ್ಲ ಆರೋಗ್ಯಪ್ಪ, ಹೇಗಿದೆ ಬೆಳೆ ಮಳೆ? ನಮ್ಮ ಕಡೆ ಸುಮಾರು. ಬಾವಿಯಲ್ಲಿ ನೀರಿದ್ದವರು ಬಚಾವಾದ್ರು. ಅಷ್ಟೊತ್ತು ಮಳೆ ಬೆಳೆ ವಿಷಯವಾಯಿತು. ಊಟ ಉಪಚಾರವೆಲ್ಲ ಮುಗಿದ ಮೇಲೆ ಆರಾಮವಾಗಿ ಕುಳಿತರು. ಎಲೆ ಅಡಿಕೆ ಮೆಲ್ಲುತ್ತಾ ನಾರಾಯಣಪ್ಪ ಪ್ರಸ್ತಾಪಕ್ಕೆ ಬಂದರು. ಸುಂದ್ರು ಇಲ್ಲೇ ಇದ್ಬಿಡ್ತಾನಂತೆ. ಅವನ ಜವಾಬ್ದಾರಿನೂ ನನ್ನ ತಲೆ ಮೇಲೆ ಬಿತ್ತು. ಮದುವೆ ಮಾಡಬೇಕು. ಹೆಣ್ಣಿನ ಪ್ರಸ್ತಾಪಕ್ಕೆ ಬಂದಿತು. ಇಷ್ಟಪಟ್ಟರೆ ಹಾಗೂ ಜಾತಕ ಅನುಕೂಲವಾದರೆ ಸ್ವ ಸರಸ್ವತಿನೂ ಸುಂದ್ರುಗೆ ತಂದುಕೊಳ್ಳೋಣ ಅಂತ. ಗಂಡ ಹೆಂಡತಿ ಇಬ್ಬರೂ ಮಾತನಾಡಲಿಲ್ಲ. ಶ್ಯಾಮನಿಗೆ ಸರಸ್ವತಿಯನ್ನು ಮಾಡ್ಕೋಬಹುದು ಅನ್ನೋ ಆಸೆಯಲ್ಲಿ ಇದ್ರು. ಈಗ ತಿರುಗಮುರುಗವಾಗಿದೆ. ಖಂಡಿತ ಬಲವಂತವಿಲ್ಲ. ಸುಂದ್ರು ತಾಯಿ ತಂದೆ ಇಲ್ಲ ಪರದೇಶಿ ಅಂತ ಅನ್ಕೋಬೇಡಿ. ಮಾಧು ಶ್ಯಾಮನ ಜೊತೆ ಅವನು ನನಗೆ ಮಗನೇ, ತಮ್ಮನ ಮಗ ಅಂತ ಉದಾಸೀನ ಮಾಡೋಲ್ಲ. ಅವರಿಗೆ ಏನು ಮಾಡ್ತೀನೋ ಅವನಿಗೂ ಅದೇ ಮಾಡ್ತೀನಿ, ಸಂದೇಹ ಬೇಡ. ಇನ್ನು ನೀವು ಶ್ಯಾಮನ ಮೇಲೆ ಆಸೆ ಇಟ್ಕೊಂಡಿದ್ರೆ ನಾನು ಯಾವ ಭರವಸೆನೂ ಕೊಡೋಲ್ಲ. ಓದಿದವನು, ಹಳ್ಳಿಯಲ್ಲಿ ನಿಲ್ತಾನೆ ಅನ್ನೋ ಭರವಸೆ ಇಲ್ಲ. ಅವನ ಅಭಿರುಚಿ ಹೇಗೋ. ಪೂರ್ಣವಾಗಿ ನಿರಾಶೆಗೊಂಡರು ಗಂಡ ಹೆಂಡಿರು. ಎರಡು ಹೆಣ್ಣು ಮಕ್ಕಳನ್ನು ಸುಮಾರಾದ ಕುಟುಂಬಗಳಿಗೆ ಕೊಟ್ಟಿದ್ದರೂ ಮೂರನೆಯವಳನ್ನಾದರೂ ಅಣ್ಣನ ಮನೆಗೆ ಕೊಡಬೇಕು ಅನ್ನೋ ಆಸೆ ಇತ್ತು. ಶ್ಯಾಮ ಒಳ್ಳೆ ವಿದ್ಯಾವಂತನಾದ್ದರಿಂದ ಅವನ ರೆಕ್ಕೆಗಳು ಗರಿಗೆದರಿಕೊಂಡು ಹಾರಾಡುತ್ತಿತ್ತು. ಇವರ ಮೌನದಿಂದ ನಾರಾಯಣಪ್ಪನವರಿಗೆ ಬೇಸರವಾಯಿತು. ಬಲವಂತವಿಲ್ಲ, ಸುಂದ್ರುಗೆ ಬೇರೆ ಕಡೆ ಹೆಣ್ಣು ಕೊಡ್ತೀನಿ ಎದ್ದು ಬಿಟ್ರು. ಕೆಲಸ ಕೆಡುತ್ತದೆ ಎಂದು ರಂಗಸ್ವಾಮಿ ಬಾವನ ಕೈ ಹಿಡಿದು ಕೂರಿಸಿದರು. ಬಾವ, ನಿಮ್ಮ ಮಾತಿಗೆ ನಾವು ಬದಲು ಹೇಳೋಲ್ಲ. ಎಲ್ಲ ನಿಮ್ಮಿಷ್ಟದಂತೆ. ಎಲ್ಲ ಜವಾಬ್ದಾರಿಯನ್ನು ಅವರ ಮೇಲೆ ಹೊರಿಸಿಬಿಟ್ರು. ಏನಮ್ಮ ಲಲಿತಾ, ನಿನ್ನ ಖಚಿತ ಅಭಿಪ್ರಾಯನ ತಿಳಿಸು. ಸರಸ್ವತಿಗೂ ಒಂದು ಮಾತು ಕೇಳು. ಅವತ್ತೆಲ್ಲ ಯೋಚಿಸಿ ಮಾತಾಡಿ ಸುಂದ್ರುಗೆ ಕೊಡೋದ್ರಿಂದ ಏನೂ ತೊಂದರೆ ಇಲ್ಲವೆಂಬ ತೀರ್ಮಾನಕ್ಕೆ ಬಂದರು. ಮೀಸೆ ಬಿಟ್ಕೊಂಡು ಶೋಕಿಗಾಗಿ ಇರೋ ಸುಂದ್ರುನ ನಿರಾಕರಿಸುವಷ್ಟು ಪೆದ್ದಳಾಗಿರಲಿಲ್ಲ ಸರಸ್ವತಿ. ಸುಂದ್ರು ಒಪ್ಪಿಗೆ ಪಡೆದೇ ಈ ವಿಷಯಕ್ಕೆ ಬಂದಿದ್ರು. ರಂಗಸ್ವಾಮಿ ನಾರಾಯಣಪ್ಪ ಜೋಯಿಷರಲ್ಲಿಗೆ ಹೊರಟರು. ಈಗಲೂ ಅವರಿಗೆ ಜಾತಕ ಅನುಕೂಲದಲ್ಲಿ ನಂಬಿಕೆ. ಜೋಯಿಷರು ಪೂರ್ತಿಯಾಗಿ ಹಾಸಿಗೆ ಹಿಡಿದು ಬಿಟ್ಟಿದ್ರು. ಆ ದೊಡ್ಡ ಜೀವ ಆಗಲೂ ನಗುಮುಖದಿಂದಲೇ ಸ್ವಾಗತಿಸಿತು. ಜೋಯಿಷರೇ, ನಿಮಗೆ ಪತ್ರ ಬರೆದು ಆರೋಗ್ಯದ ಸ್ಥಿತಿ ತಿಳಿಸಬಹುದಾಗಿತ್ತು. ಪೂರ್ತಿ ಮಂಚ ಹಿಡಿದು ಮಲಗಿಬಿಟ್ಟಿದ್ದೀರಲ್ಲ.
ವ್ಯಾಕುಲ ಚಿತ್ತದಿಂದಲೇ ನಾರಾಯಣಪ್ಪ ಹೇಳಿದರು. ಜೋಯಿಸರ ಬಗ್ಗೆ ಅವರಿಗೆ ಅಪಾರವಾದ ಗೌರವ, ಅಭಿಮಾನ. ಹಣ್ಣಾದ ಎಲೆ ಉದುರಲೇಬೇಕು. ಅದ್ಯಾಕೆ ಯೋಚ್ನೆ? ಮುದಿ ಜೀವ, ಎಲ್ಲ ಕಂಡು ಅನುಭವಿಸಿದ್ದು ಆಯಿತು. ನಿಶ್ಚಯವಾದ ಮುಖದಲ್ಲಿ ನಗು ತೇಲಿಸಿದರು. ಜೋಯಿಸರು ತಮ್ಮ ಅನಾರೋಗ್ಯವನ್ನು ಬದಿಗಿಟ್ಟು ಜಾತಕಗಳನ್ನು ಪರಿಶೀಲಿಸಿದರು. ಜಾತಕಗಳು ಒಂದಕ್ಕೊಂದು ಹೇಳಿ ಮಾಡಿಸಿದಂತಿದೆ. ಯೋಚನೆ ಬೇಡ. ಶುಭಸ್ಯ ಶೀಘ್ರಂ, ಮಂಗಳ ಕಾರ್ಯ ನಡೆಸಿಬಿಡಿ. ಬಂದ ಕೆಲಸ ಹಣ್ಣಾಗಿತ್ತು. ರಂಗಸ್ವಾಮಿ, ನಾರಾಯಣಪ್ಪ ಸಂತೋಷದಿಂದಲೇ ಹಿಂದಿರುಗಿದರು. ಊರಿಗೆ ಬಂದು ನಾರಾಯಣಪ್ಪ ಸುಮ್ಮನೆ ಕೂಡಲಿಲ್ಲ. ಹೆಂಡತಿಯನ್ನು ಕರೆದು ಹೇಳಿದ್ರು, ಪಾತು, ಸರಸ್ವತಿನ ಇಲ್ಲಿಗೆ ಕರೆಸಿಬಿಡು. ಹೆಣ್ಣು ನೋಡುವ ಶಾಸ್ತ್ರವಾಗಿಬಿಡಲಿ. ಇವನು ಮೊದಲೇ ಶೋಕಿ ಹುಡುಗ. ಹೆಣ್ಣು ಗಂಡು ಪರಸ್ಪರ ನೋಡಿ ಮೆಚ್ಚಲಿ. ಆಮೇಲೆ ಇಷ್ಟವಾಗಲಿಲ್ಲ ಅಂದರೆ ಬೇರೆ ಕಡೆ ಸಂಬಂಧ ನೋಡೋದು. ಸುಂದ್ರು ಲಗ್ನದ ವಿಷಯ ತಿಳಿದಾಗಿನಿಂದಲೂ ಸರಳ ಹುರಿದು ಬೀಳುತ್ತಿದ್ಲು. ಆ ಕೋಪದ ಪ್ರಹಾರ ಎಲ್ಲರ ಮೇಲೆ ಆಯಿತು. ಹೆಚ್ಚಾಗಿ ಅನುಭವಿಸಿದ್ದು ಮಾಧು. ಈ ತರಹದ ಜೀವನ ಅವನಿಗೆ ಅಭ್ಯಾಸವಾಗಿ ಹೋಗಿತ್ತೇನೋ, ಮೌನವಾಗಿ ಸಹಿಸಿದ. ಸರಸ್ವತಿಯನ್ನು ನಿರಾಕರಿಸೋದಕ್ಕೆ ಅವಳೇನೂ ಕುರೂಪಿಯಾಗಿರಲಿಲ್ಲ. ಪಟ್ಟಣದ ಸಪೂರ ಹೆಣ್ಣುಗಳನ್ನು ನೋಡಿದ್ದ ಅವನು ದುಂಡು ದುಂಡಾಗಿದ್ದ ಸರಸ್ವತಿಯನ್ನು ಸಂತೋಷದಿಂದಲೇ ಒಪ್ಪಿಕೊಂಡ. ತರಾತುರಿಯಾಗಿ ಲಗ್ನದ ದಿನ ನಿಶ್ಚಯವಾಯಿತು. ಊರಿಗೆ ಹೋಗಿದ್ದ ಸುಂದ್ರು ಬ್ಯಾಂಕಿನಲ್ಲಿಟ್ಟಿದ್ದ ಒಡವೆ ದುಡ್ಡನ್ನು ತಂದು ದೊಡ್ಡಮ್ಮನ ಮುಂದಿಟ್ಟ. ದೊಡ್ಡಮ್ಮ, ಇವು ಅಮ್ಮನ ಒಡವೆಗಳು. ಅಪ್ಪ ಸೊಸೆಗಾಗಿ ಇವನ್ನು ಜೋಪಾನವಾಗಿಟ್ಟಿದ್ದ. ಪಾರ್ವತಮ್ಮನವರು ಜಾಣತನದಿಂದ ಸರಸ್ವತಿಗಾಗಿ ತೆಗೆದಿಟ್ರು. ಮದುವೆಯೇನೋ ಸಂಭ್ರಮದಿಂದ ನಡೆದು ಹೋಯಿತು. ಅದರಲ್ಲಿ ಭಾಗವಹಿಸದಿದ್ದವಳೆಂದರೆ ಸರಳ ಮಾತ್ರ. ಸುಮ ಒಂದೆರಡು ದಿನ ಮೊದಲೇ ಬಂದದ್ದರಿಂದ ಸುಕನ್ಯಾ ಜೊತೆ ಎಲ್ಲ ಕೆಲಸಕ್ಕೂ ಅವಳೇ ಓಡಾಡಿದಳು. ಸುಂದ್ರುಗೆ ಮದುವೆ ಆಗಿದ್ದು ಅವಳಿಗೆ ಅತ್ಯಂತ ಸಂತೋಷದ ಸಂಗತಿ. ಅವ್ಯಕ್ತ ಭಯವೊಂದು ಮೂಡಿ ಸದಾ ಅವಳನ್ನು ಕಾಡ್ತಿತ್ತು. ಹೀಗೊಂದು ವಿಧವಾದ ನೆಮ್ಮದಿ ಸಿಕ್ಕಿತು ಅವಳಿಗೆ. ಅಳಿಯ ಮಗಳನ್ನು ತಮ್ಮ ಹಳ್ಳಿಗೆ ಕರೆದೊಯ್ದು ರಂಗಸ್ವಾಮಿ ತಕ್ಕ ಮಟ್ಟಿಗೆ ಆರತಕ್ಷತೆ ಮಾಡಿದ್ರು. ಸುಂದ್ರುನಿಗೆ ತಾನೊಬ್ಬ ಪರಿಪೂರ್ಣ ಮನುಷ್ಯನಾದೆ ಎನಿಸಿತು. ಹೊಸ ಜೀವನ ಬಹಳಷ್ಟು ಸುಂದರವೆನಿಸಿತು. ಇವನದೊಂದು ಮದುವೆ ಬಿಟ್ಟರೆ ಇನ್ನೆಲ್ಲ ಮಾಮೂಲಾಗೆ ನಡೆದು ಹೋಗ್ತಿತ್ತು. ಸರಸ್ವತಿ ಸುಕನ್ಯಾ ಜೊತೆ ಓಡಾಡ್ತಿದ್ರೆ ಪಾರ್ವತಮ್ಮನಿಗೆ ಏನೋ ಒಂದು ವಿಧವಾದ ತೃಪ್ತಿ ಸಿಗ್ತಿತ್ತು. ಮನೆಗೆ ಬಂದಿದ್ದ ದೊಡ್ಡ ಗಂಡಾಂತರದಿಂದ ಪಾರಾದವರಂತೆ ಹರ್ಷದಿಂದಲೇ ಇದ್ರು. ಈಗ ಸುಂದ್ರು ಗಮನವೆಲ್ಲ ಹೆಂಡತಿಯ ಕಡೆಗಿದ್ದುದರಿಂದ ಯಾವ ರಂಪಾಟವೂ ಇರಲಿಲ್ಲ. ಅಂದು ಊಟ ಮಾಡಿ ಕೋಣೆಗೆ ಹೋಗುತ್ತಿದ್ದ ಸುಂದ್ರುನನ್ನು ಸರಳೆಯ ಕೂಗು ಹಿಡಿದು ನಿಲ್ಲಿಸಿತು. ಸುಂದ್ರು, ಬೇಜಾರು, ಒಂದಾಟ ಕೇರಂ ಆಡೋಣ ಬಾ. ಮುಂದಕ್ಕೆ ಹೆಜ್ಜೆ ಇಡದಾದ ಅವನಿಗೆ ಈಗ ಸರಳಳ ಕರೆ ಹಿತವಾಗಿರಲಿಲ್ಲ. ಕೊಡವಿಕೊಂಡು ಹೋಗಲೂ ಇಷ್ಟಪಡಲಿಲ್ಲ. ಒಂದೆರಡು ಆಟ ಆಡಿದ ಅವನಿಗೆ ಬೇಸರವಾದರೂ ತೋರಿಸಿಕೊಳ್ಳಲಿಲ್ಲ. ಸರಳ ಏಳುವ ಸೂಚನೆ ಕಾಣಲಿಲ್ಲ.
ಆಕಳಿಸಿದ, ಮೈಮುರಿದ ಜಪ್ಪಯ್ಯ ಅಂದರೂ ಅವಳು ಅರಿತುಕೊಳ್ಳಲಿಲ್ಲ. ಕೋಣೆಯಲ್ಲಿ ಕಾದ ಸರಸ್ವತಿ ಬೇಸರಗೊಂಡ್ಳು. ಕೋಪದಿಂದ ಧುಮುಕುಟ್ಟಿದಳು. ಕಡೆಗೆ ಕಣ್ಣೀರು ಹರಿಸೋದಕ್ಕೆ ಶುರು ಮಾಡಿದ್ಲು. ನಾರಾಯಣಪ್ಪ ಒಳಕೋಣೆಯಲ್ಲಿ ಮಲಗಿದ್ರು. ಅವರ ಗೊರಕೆ ಸದ್ದು ಇಡೀ ಕೋಣೆಯ ಮನೆಯಲ್ಲೆಲ್ಲ ಆವರಿಸಿಬಿಟ್ಟಿತ್ತು. ಇಲ್ಲೇ ಇದ್ದ ಶ್ಯಾಮ ಪುಸ್ತಕ ಮುಚ್ಚಿಟ್ಟು ಹೊರಗೆ ಬಂದ. ಸುಂದ್ರು ಕೋಣೆಯಲ್ಲಿ ದೀಪ ಉರಿಯುತ್ತಿತ್ತು. ಸುಂದ್ರು ಮಾತ್ರ ಸರಳಾಳ ಕೋಣೆಯಲ್ಲಿ ಕೇರಂ ಆಡ್ತಿದ್ದ. ಅಣ್ಣ ತೋಟದ ಮನೆಯಲ್ಲಿ ಮಲಗಿರೋದು ಅವನಿಗೆ ಗೊತ್ತಿತ್ತು. ಏಯ್ ಸುಂದ್ರು, ಸುಂದ್ರು ಎಂದು ಕೂಗಿದ. ಧ್ವನಿಯಲ್ಲಿ ಕಠಿಣತೆಯಿತ್ತು. ಕಾಣದ ದರ್ಪವಿತ್ತು. ಬೆಚ್ಚಿದವನಂತೆ ಸುಂದ್ರು ಎದ್ದು ಬಂದ. ನೀನು ಮದುವೆಯಾದ ಸಂಗಾತಿನ ಮರ್ತುಬಿಟ್ಟೆ ಹಾಗೆ ಕಾಣಿಸುತ್ತೆ. ಸರಸ್ವತಿ ಕಾಯ್ತಾಳೆ ಅನ್ನೋ ವಿವೇಕ ಬೇಡ್ವಾ? ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಕೇರಂ, ಹೋಗಿ ಮಲ್ಗು ಅಧಿಕಾರವಾಣಿಯಿಂದ ಹೇಳಿದ. ಹತ್ತು ಜನಗಳನ್ನಾದರೂ ಅಧೀನದಲ್ಲಿಟ್ಟುಕೊಳ್ಳುವಂತಹ ಗಂಡೆದೆಗೊಂಡ ಸುಂದ್ರು ಮಾತನಾಡದೆ ಕೋಣೆಗೆ ನಡೆದ. ಸರಸ್ವತಿ ಅತ್ತು ಅತ್ತು ಕಣ್ಕೆಂಪಾಗಿ ಮಾಡಿಕೊಂಡಿದ್ಲು. ಹತ್ತಾರು ಹೆಣ್ಣುಗಳನ್ನು ಮರುಳು ಮಾಡಿದವ ಅವನಿಗೆ ಹೇಳ್ಕೊಡ್ಬೇಕಾ ಹೆಂಡತಿಯನ್ನು ಸಮಾಧಾನ ಮಾಡೋದು? ಅವಳು ಚತುರ ಹುಡುಗಿಯೇ. ಸುಸಮಯವೆಂದುಕೊಂಡ. ನಾಳೆಯಿಂದ ಮಾಧುಮಾವನ ಜೊತೆ ತೋಟಕ್ಕೆ ಹೋಗ್ಬೇಕು. ದೊಡ್ಡಪ್ಪ ಬಹಳ ಕರಾರು. ಅವಳ ತುಟಿಗೆ ಬೀಗದ ಮುದ್ರೆ ಹಾಕಿ ತನ್ನಲ್ಲೇ ಅಡಗಿಸಿಕೊಂಡ. ಬೆಳಗ್ಗೆ ಎದ್ದ ಶ್ಯಾಮ ಸುಮ್ಮನೆ ಕೂಡಲಿಲ್ಲ. ಮುಖ ಕೂಡ ತೊಳೆಯದೆ ನಡುಮನೆಯಲ್ಲಿ ಆಡುತ್ತಿದ್ದ. ಸುಕನ್ಯಾಳ ಮುಖ ಕಂಡ ಕೂಡಲೇ ಸುಕನ್ಯಾ, ಮಾದಣ್ಣನ ಕೋಣೆಯಲ್ಲಿರೋ ಕೇರಂ ಬೋರ್ಡ್ ತಗೊಂಡ್ಬಾ. ಅವನ ಗಂಭೀರ ಮುಖ ಕಂಡು ಹೆದರಿದಳು. ಕೋಣೆಯಲ್ಲಿ ಹೋಗಿ ಇಣುಕಿದಳು. ಸರಳ ಇರಲಿಲ್ಲ. ಬಾಗಿಲು ಸರಿಸಿ ಕೇರಂ ಬೋರ್ಡನ್ನು ತಂದು ಅಣ್ಣನ ಮುಂದಿಟ್ಟಳು. ಅಟ್ಟದ ಮೇಲಿದ್ದ ಮಚ್ಚನ್ನು ತೆಗೆದುಕೊಂಡು ಶ್ಯಾಮ ಬೋರ್ಡನ್ನು ಒಂದೇ ಏಟಿಗೆ ಎರಡು ಪಾಲು ಮಾಡಿದ. ಸುಕನ್ಯಾ ಬೆರಗುಗಣ್ಣಿನಿಂದ ನೋಡುತ್ತಾ ನಿಂತುಬಿಟ್ಳು. ಶಾಮಣ್ಣ ಮಾದಣ್ಣನ ಹಾಗೆ ಅಲ್ಲ ಅಂತ ಅವಳಿಗೆ ಗೊತ್ತು. ಈ ಕೋಪಕ್ಕೆ ಕಾರಣ? ಶಬ್ದ ಕೇಳಿ ಪಾರ್ವತಮ್ಮ ಹೊರಗೆ ಬಂದರು. ಮಗನ ಕೆಲಸ ನೋಡಿ ಅವರಿಗೆ ಕೋಪ ಉಕ್ಕಿ ಬಂತು. ನಿದ್ದೆಯ ಜೊಂಪಿನಲ್ಲಿದ್ದುದರಿಂದ ಅವರಿಗೆ ರಾತ್ರಿ ಸಮಾಚಾರವೇನೂ ತಿಳಿದಿರಲಿಲ್ಲ. ನಿನ್ಗೇನೋ ತಲೆ ಕೆಟ್ಟಿದ್ಯೇನೋ? ದುಡ್ಡು ಕೊಟ್ಟು ಕೊಂಡ್ಕೊಂಡು ಬಂದು ಹಾಳು ಮಾಡಿದ್ಯಲ್ಲ ಕೋಪದಿಂದ ರೇಗಾಡಿದ್ರು. ತಾಯಿಯ ಮಾತಿನ ಕಡೆ ಗಮನವೇ ಕೊಡದಂತೆ ಪಾಳುಪಾಳಾಗಿ ಸೀಳ್ಬಿಟ್ಟ. ಕೋಪದಿಂದ ತಣ್ಣಗಾದ ಹಾಗಾಯ್ತು. ಮಚ್ಚನ್ನು ಅಟ್ಟದ ಮೇಲಿಟ್ಟು ಸ್ನಾನಕ್ಕೆ ಹೋಗ್ಬಿಟ್ಟ. ಪಾರ್ವತಮ್ಮ ಹತ್ತು ನಿಮಿಷ ರೇಗಾಡುತ್ತಲೇ ಇದ್ರು. ಮಗನ ಸ್ವಭಾವ ಅವರು ಬಲ್ಲರು. ಸ್ವಲ್ಪ ದುಡುಕಿದಾದರೂ ಕಾರಣವಿಲ್ಲದೆ ಯಾವುದಕ್ಕೂ ಮುಂದುವರಿಯುವುದಿಲ್ಲವೆಂಬ ಸಂಗತಿ ಅವರಿಗೆ ಗೊತ್ತು. ಅವನು ಹೇಳದೆ ಅವರು ವಿಚಾರ ತಿಳಿಯುವಂತಿರಲಿಲ್ಲ. ಅವರ ಗುಣುಗಾಟ ನೋಡಲಾರದೆ ಸರಸ್ವತಿ ಬಾಯ್ಬಿಟ್ಳು. ಅಡಿಗೆ ಮನೆಯ ಬಾಗಿಲಿಗೆ ಬಂದು ಮಾಧು ಕಿವಿಗೆ ಕಾದ ಸೀಸ ಬಿಟ್ಟಂತಾಯ್ತು.
ಅವನು ಮನೆಯಲ್ಲಿ ಮಲಗೋದನ್ನು ಬಿಟ್ಟು ಬಹಳ ದಿನಗಳಾಗಿತ್ತು. ಸರಳ ಅವನ ಸಂಬಂಧ ಮಧುರವಾಗಿರಲಿಲ್ಲ. ಹಸಿದರೆ ಹೆಬ್ಬುಲಿಯಂತೆ ಅವನ ಮೇಲೆ ಜಿಗಿಯುತ್ತಿದ್ಲು. ಇಷ್ಟವಿಲ್ಲದಿದ್ದರೆ ಮೊದಲಿಕೆ ಅಪಹಾಸ್ಯ. ಈ ತರಹದ ಜೀವನವೇ ಬೇಡವೆನಿಸಿಬಿಟ್ಟಿತ್ತು. ಯಾರು ಸುಮ್ಮನಿದ್ದರೂ ಸರಳ ಸುಮ್ಮನೆ ಕೂಡಲಿಲ್ಲ. ಶ್ಯಾಮನನ್ನು ಬೈಯಲು ಶುರು ಮಾಡಿದ್ಲು. ಅವಳ ಬಾಯಿಗೆ ಅಡೆತಡೆಯೇ ಇರಲಿಲ್ಲ. ಶ್ಯಾಮ ಬಹಳ ಸಹನೆಯಿಂದ ಸ್ವಲ್ಪ ಹೊತ್ತು ಸಹಿಸಿದ. ಇನ್ನು ಹೆಚ್ಚು ಹೊತ್ತು ಅವಳ ಬಾಯಿಂದ ಬರೋ ಮಾತುಗಳನ್ನು ಕೇಳೋ ಸಹನೆ ಅವನಲ್ಲಿ ಉಳಿಯಲಿಲ್ಲ. ನನ್ನ ಮಾತನ್ನು ಕೇಳಿ ಸುಮ್ಮನೆ ಇರಿ ಎಂದು ಸಮಾಧಾನವಾಗಿಯೇ, ನಾನು ಈ ಮನೆ ಯಜಮಾನಿ. ಯಾರ ಮಾತನ್ನು ಕೇಳಬೇಕಾಗಿಲ್ಲ. ಇಷ್ಟ ಇದ್ರೆ ಮನೆಯಲ್ಲಿರು, ಇಲ್ದಿದ್ರೆ ಮನೆಗೆ ಬರಬೇಡ. ಅಬ್ಬಾ, ರಾಕ್ಷಸಿ ಹೆಣ್ಣು ಅಂದುಕೊಂಡ ಶ್ಯಾಮ. ಸ್ವಲ್ಪ ಜೋರಾಗಿದ್ರೆ ಇವಳು ಎಲ್ಲರನ್ನೂ ಹೊರಗಟ್ಬಿಡ್ತಾಳೆ. ಈಗಲೇ ಇವಳ ಸೊಕ್ಕು ಮುರಿದ್ಬಿಡಬೇಕು. ಹೆಣ್ಣು ನೀನು, ಯಾರ ಹತ್ರ ಮಾತಾಡ್ತಾ ಇರೋದು ಅನ್ನೋದನ್ನು ತಿಳ್ಕೊ. ನಾನು ಈ ಮನೆ ಮಗ. ನನ್ನ ಹೊರಗೆ ಹೋಗು ಅನ್ನೋಕೆ ನೀನ್ಯಾರು? ಈ ಮನೆ ನಮ್ಮಪ್ಪ ಬೆವರು ಹರಿಸಿ ಕಟ್ಟಿರೋದು. ಇಷ್ಟ ಇಲ್ದಿದ್ರೆ ನೀವೇ ಹೋಗಿ. ನಿಮ್ಮಪ್ಪ ಮನೆ ಕಟ್ಟಿಸಿರಬಹುದು. ಈಗ ದುಡಿತಾ ಇರೋದು ನನ್ನ ಗಂಡ. ಮಾಧು ಬಂದು ಮಡದಿಯನ್ನು ತಡೆಯಲು ಮುಂದಾದ. ನೀವು ಸುಮ್ನಿರಿ, ಅವನ ಪೊಗರು ನೋಡೇ ಬಿಡ್ತೀನಿ ಛಲ ತೊಟ್ಟವಳಂತೆ ಹೇಳಿದ್ಲು. ಮಾಧು ದೀನನಾಗಿ ತಮ್ಮನ ಕಡೆ ನೋಡಿದ. ಈ ಹಗರಣ ಬೇಡವೆಂದು ಬೇಡಿಕೊಳ್ಳುವಂತಿತ್ತು ಅವನ ನೋಟ. ಮತ್ತೆ ಶ್ಯಾಮ ಅಲ್ಲಿ ನಿಲ್ಲಲಿಲ್ಲ. ಬಟ್ಟೆ ಹಾಕೊಂಡು ಹೊರಗೆ ಹೊರಟೇ ಬಿಟ್ಟ. ಮೂಕ ಪ್ರೇಕ್ಷಕಿಯಂತಿದ್ದ ಪಾರ್ವತಮ್ಮ ಗಳಗಳನೆ ಅತ್ತುಬಿಟ್ರು. ಅವರ ಕಣ್ಣಿನಿಂದ ಉದುರಿದ ಕಂಬನಿ ನೆಲಕ್ಕೆ ಬಿದ್ದು ಆ ಮನೆಯ ಮರ್ಯಾದೆ ಮಣ್ಣುಗೂಡುತ್ತೆಂದು ಹೇಳುವಂತಿತ್ತು. ಹೂವಿನ ಬುಟ್ಟಿ ಹಿಡಿದುಕೊಂಡು ಬಂದ ನಾರಾಯಣಪ್ಪ ಮನೆಯ ಗಂಭೀರ ಸ್ಥಿತಿಯನ್ನು ನೋಡಿ ಮಂಕಾಗಿ ನಿಂತುಬಿಟ್ರು. ಪ್ರತಿದಿನ ಅವರು ಹೆದರುವಂತಾಗುತ್ತಿತ್ತು. ಸೊಸೆ ಯಾವಾಗ ಹಗರಣ ಮಾಡ್ತಾಳೋ ಎಂಬುದೇ ಅವರ ಭಯ. ಮರ್ಯಾದೆಯಿಂದ ಇದ್ದವರು ಜನ ನಾಲಿಗೆಗೆ ಬೀಳೋಬೇಕಲ್ಲ ಎಂದು ವ್ಯಥೆಪಟ್ಟಿದ್ದರು. ಸುಕನ್ಯಾ ಇಲ್ಬಾ ಎಂದು ಮಗಳನ್ನು ಹಿಂಬದಿಯ ಕೋಣೆಗೆ ಕರೆದೊಯ್ದರು. ಅಳುತ್ತಲೇ ಎಲ್ಲ ಹೇಳಿ ಮುಗಿಸಿದಳು. ಇನ್ನೇನು ಮಾಡಬೇಕು ಎಂಬುದೇ ಅವರಿಗೆ ತಿಳಿಯಲಿಲ್ಲ. ಹೆಚ್ಚು ದಿನ ಈ ನೋವು ಅನುಭವಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಇದಕ್ಕೆ ಮುಕ್ತಾಯ ಹಾಡಲೇಬೇಕೆಂದುಕೊಂಡ್ರು. ಮಾಧು ಇದ್ದಾನೇನೋ ಕರಿಯಮ್ಮ, ಸುಕನ್ಯಾ ಕರೆಸಿಕೊಂಡು ಹೋದ್ಲು. ಸರಸ್ವತಿ ಕೋಣೆಯ ಬಳಿ ಬಂದು ಇಣುಕಿದವಳೇ, ಮಾಧು ಮಾವ, ಶ್ಯಾಮ ಮಾವ ಜಾನಕಕ್ಕನ ಮನೆಗೆ ಹೋಗಿರಬೇಕು. ನೀವು ಸ್ನಾನ ಮಾಡಿ ಬನ್ನಿ. ಮಾವನ ಮುಖದ ಮೇಲೆ ಚಿಂತೆಯ ಗೆರೆಗಳು ಇನ್ನೂ ಆಳವಾಗಿದ್ದುದನ್ನು ನೋಡಿ ಸಂಕಟಪಟ್ಲು. ತಲೆ ಎತ್ತಿ ಸರಸ್ವತಿಯ ಕಡೆ ನೋಡಿದರು. ಈ ಮನೆಯಲ್ಲಿರೋ ಪ್ರತಿ ವ್ಯಕ್ತಿ ಕೂಡ ನೆಮ್ಮದಿಯಾಗಿಲ್ಲ. ಇದೆಂಥ ಶಿಕ್ಷೆ ತಮ್ಮನಿಗೆ ಎಂದು ಮರಗಿದರು. ಮಾಧು ಸರಳವಾಗಿ ಬೇರೆ ಮನೆ ಮಾಡಿ ಕೊಟ್ಟು ಕಳುಹಿಸಿಬಿಡಬೇಕು. ಬೇರೆ ಹೋದ್ಮೇಲಾದರೂ ಗಂಡ ಹೆಂಡತಿ ಸುಖವಾಗಿರ್ತಾರೇನೋ ನೋಡಬೇಕು. ಒಡೆದು ಹೋದ ಸಂಸಾರಗಳನ್ನು ಒಂದುಗೂಡಿಸಿದ ತಮಗೆ ದುಃಖ ಒತ್ತರಿಸಿ ಬಂತು. ತಮ್ಮ ದೌರ್ಬಲ್ಯವನ್ನು ಆ ಹುಡುಗಿಯ ಮುಂದೆ ತೋರಿಸಿಕೊಳ್ಳೋದು ಅವರಿಗೆ ಬೇಕಾಗಿರಲಿಲ್ಲ. ನಡಿ ಬಂದೆ ಎಂದರು. ಯಾವುದೋ ನಿರ್ಧಾರಕ್ಕೆ ಬಂದವರಂತೆ ಸ್ನಾನ ಮಾಡಿ ಪೂಜೆ ಮುಗಿಸಿದರು. ಎಲ್ಲ ಯಾಂತ್ರಿಕವಾಗಿತ್ತು. ನೆಮ್ಮದಿಯಿಂದ ದೇವರ ತಲೆಯ ಮೇಲೆ ಹೂವೇರಿಸೋದಕ್ಕೂ ತಾವು ಕೇಳಿಕೊಂಡು ಬರಲಿಲ್ವೇ? ನಿರ್ಭಾಗ್ಯರು, ನಿರ್ಭಾಗ್ಯರು ತಮ್ಮಲ್ಲೇ ಗುಣುಗಿಟ್ಟುಕೊಂಡ್ರು. ಇದೊಂದು ಪರೀಕ್ಷೆಯ ಕಾಲವೆನಿಸಿತು. ಸೋಲು ಗೆಲುವು ಎಲ್ಲ ಅವನದೇ. ನನಗ್ಯಾಕೆ ಚಿಂತೆ? ಎಷ್ಟು ವಯಸ್ಸು ಬಂದ್ರೇನು, ಎಷ್ಟು ಧರ್ಮ ಗ್ರಂಥಗಳನ್ನು ತಿರುವಿ ಹಾಕಿದ್ರೇನು, ಮನುಷ್ಯನಿಗೆ ವ್ಯಾಮೋಹ ಅಹಂಭಾವ ತಪ್ಪಿದ್ದಲ್ಲ. ಅದು ತಪ್ಪೋವರೆಗೂ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಇದೊಂದು ತರಹದ ಆಟ ಅಷ್ಟೆ. ತಮಗೆ ತಾವೇ ಸಮಾಧಾನ ಹೇಳಿಕೊಂಡ್ರು ನಾರಾಯಣಪ್ಪ. ಮನೆಯಿಂದ ಹೊರಟ ಶ್ಯಾಮ ಜಾನಕಿಯ ಮನೆಗೆ ಹೋಗಲಿಲ್ಲ. ನೇರವಾಗಿ ತೋಟದ ದಾರಿ ಹಿಡಿದ. ಅವನಿಗೆ ಎಲ್ಲರ ಮೇಲೂ ಜಿಗುಪ್ಸೆ ಉಂಟಾಗಿತ್ತು. ಇದಕ್ಕೆ ಎಲ್ಲರೂ ಒಂದೊಂದು ವಿಧವಾಗಿ ಕಾರಣವೆನಿಸಿತು. ಒಳ್ಳೆತನ, ಸಹನೆ ದೌರ್ಬಲ್ಯದ ಲಕ್ಷಣಗಳೇನೋ. ಇವು ಇರೋದ್ರಿಂದನೇ ಉಪಕಾರಕ್ಕಿಂತ ಅಪಕಾರವೇ ಹೆಚ್ಚು. ಹುಚ್ಚು ಮನಸ್ಸು ನೂರು ವಿಧವಾಗಿ ಆಲೋಚಿಸಿತು. ಏನ್ ಬುದ್ಧಿ, ಬಂದ್ಬಿಟ್ಟಿದ್ದೀರಿ ಎಂದಾಗ ಕ್ಯಾತೇಗೌಡ ಅವನನ್ನು ದೂರ ತಳ್ಳಬೇಕೆನಿಸಿತು. ಈಗ ಅವನಿಗೆ ಯಾರ ಮಾತುಕತೆ ಒಂದೂ ಬೇಕಾಗಿರಲಿಲ್ಲ. ಒಬ್ಬನೇ ನಿಶ್ಶಬ್ದವಾದ ಸ್ಥಳದಲ್ಲಿ ಗಂಟೆಗಟ್ಟಲೆ ಕುಳಿತುಬಿಡಬೇಕೆನಿಸಿತು. ಮಾದಣ್ಣ ಅಂದರೆ ಅವನಿಗೆ ಬಹಳ ಪ್ರಿಯವಾದ ವ್ಯಕ್ತಿ. ಈ ದಿನ ಅವನ ಮೇಲೂ ಜಿಗುಪ್ಸೆಗೊಂಡು ಬಿಟ್ಟಿದ್ದ. ಧೈರ್ಯವಿಲ್ಲದ ಹೇಡಿ ಎಂದು ಮನಸ್ಸಿನಲ್ಲೇ ಹೇಳಿದ. ಕ್ಯಾತೇಗೌಡನ ಮಾತಿಗೆ ಉತ್ತರವೇನೂ ಕೊಡದೆ ಸರಿದು ಹೋದ. ದೂರದಲ್ಲಿದ್ದ ಹುಣಸೆ ಮರದ ನೆರಳಿನಲ್ಲಿ ಕುಳಿತು ತಂಪೆನಿಸಿತು. ಆ ಮನೆಗಿಂತ ಇದೇ ವಾಸಿ, ಇಲ್ಲೇ ಇದ್ದುಬಿಡಬೇಕು. ಕಾಲು ಚಾಚಿ ಹೊರಗಿ ಕುಳಿತ. ದೂರದ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ ನಿಂಗ, ಚನ್ನಿ ಅವನ ಕಣ್ಣಿಗೆ ಬಿದ್ದರು. ಸರಸವಾಡುತ್ತಲೇ ಕೆಲಸ ಮಾಡುತ್ತಿದ್ರು. ಪುಣ್ಯಜೀವಿಗಳೆನಿಸಿತು. ಹುಚ್ಚು ಗಣಪತಿ ಓಡಿ ಬಂದ. ಆ ಹಳ್ಳಿಯಲ್ಲಿ ಎಲ್ಲರಿಗೂ ಅವನ ಪರಿಚಯ. ಶಾಮಣ್ಣ, ಶಾಮಣ್ಣ, ಇಲ್ನೋಡು ಎಂದು ಹಿಡಿಯನ್ನು ಬಿಡಿಸಿ ಅಂಗೈಯನ್ನು ಮುಂದಕ್ಕೆ ಚಾಚಿದ. ಕರಿ ಬಳೆ ಚೂರು ನೂರಾರು ಸಲ ಎಲ್ಲರಿಗೂ ತೋರಿಸುತ್ತಿದ್ದ. ಆ ಒಂದೆರಡು ಚೂರುಗಳನ್ನು ತನ್ನ ಅಂಗಿಯ ಜೇಬಿನಲ್ಲಿ ಇಟ್ಟುಕೊಂಡಿರುತ್ತಿದ್ದ. ಅದನ್ನು ಮಾತ್ರ ಅವನು ಕಳೆದೇ ಇರಲಿಲ್ಲ. ಯಾಕಿಷ್ಟು ಜೋಪಾನವೋ ಯಾರಿಗೂ ಗೊತ್ತಿಲ್ಲ. Please subscribe the channel, like and share. Thank you.